ಏನ್ ಮಗ ನೋಡಿಲ್ಲಿ ಎಷ್ಟು ಏಟ್ ಆಗಿದೆ ರೀ ಈ ಕಡೆ ಎಲ್ಲ. ಆಸ್ಪತ್ರೆಗೆ ಹೋಗ್ಲೇದ మీరు? ಆಸ್ಪತ್ರೆಗೆ ಪೋ ಈ ಕಡೆ ಇಲ್ಲಿ ನೋಡಿ.
ಡೈಲಿ ಹೊಡಿತಾರೆ.
ಹಾ?
ದಿನ ಹೊಡಿತಾನೆ.
డైలీ కొడతాడా వాడు? ఎందుకు?
ಹೊಡೆದಾಕ್ ಹೋಗಿದ್ದಾನೆ. ಈಗ ನಾವು ಮೇಲ್ಗಡೆ ಇದ್ದೆ, ಭಾರಿ ಸೌಂಡ್ ಬಂತು.
ಅಬ್ಬಾ, ಕಣ್ಣು ನೋಡೋದು.
ಹೊರಗೆ ಎಳ್ದಾಕ, ಇಲ್ಲೇ ಹೊರಗೆ ಎಳ್ದಾಕಿರ್ತಾನೆ.
ఎందుకిಲ್ಲ అಮ್ಮ, ఎందుకు కొడతాడు? ನೀರತ್ತಮ್ಮ, ಬೆಳಗ್ಗೆ ಏನ್ ಕುಡ್ದೆ?
ಡೈಲಿ ಕುಡಿತೇನೆ, ಕುಡಿತೇನೆ, ಏನು ಕುಡಿತೀನಿ?
ಏನೋ ಕೆಲಸ ಮಾಡ್ತಾ ಕುಡಿತೀನಿ.
ಕೆಲಸ ಕುಡಿಯೋ, ಏನು ಕುಡಿತೀಯ ಅವ್ರಿಗೆ?
ಹೋಗ್ಲಿ, ಬೆಳಗಿಂದ ಅವ್ರು ಊಟ ಮಾಡೋರಾ?
ಕಂಪಲ್ಸರಿ ನಾವು ಕೊಡ್ತೀವಿ.
ಬೆಳಿಗ್ಗೆ ಊಟ ಮಾಡು.
ಊಟ ಹಾಕ್ಕೊಡ್ತೀವಿ.
ಅಮ್ಮ, ಅಮ್ಮ, మీరు స్వంత కొడుకు కాదంతే, వీడు సొంత కొడుకు కాదా?
ಭಯಪಡೋದು ಏನು ಭಯಪಡೋದು?
సొంత కొడుకే.
ನಿನ್ ಹೊಟ್ಟೆ ಹಿಡಿತೇನೋ? ನಿನ್ ಹೊಟ್ಟೆ ಹಿಡಿತದೆ.
ಇದೇನಿದು?
ಏನಿದು?
ಏನ್ ನೋಡಿದು?
ಅವರು
ಬೆಳಿಗ್ಗೆ ಹೊಡೆದಿರೋದು ಈಗ ಬಿಡ್ತೀನಿ ನೋಡು, ನಿಜ ಹೇಳೋದು, ಈಗ ಬಿಡ್ತೀನಿ.
ಕೊಟ್ಟು ಹೋದೆ.
ಹಾ, ಅದನ್ನೇ ಕಣ.
ಯಾರ್ ಕೈ ಬಿಡ್ತೀನಿ? ಕೈ ಬಿಡು, ನನಗಲ್ಲ. ಹಂಗ ಬಿಡೋದು, ಹಂಗ ಬಿಡೋದು.
ಆಯ್ತು ಬೇಡ.
ನನ್ನ ಮಗನಿಗೆ ನಿನ್ಗೆ ಯೋಗ್ಯತೆ ಇಲ್ಲ ನೋಡಿ.
ಆಯ್ತಾ?
ಅವ್ರ ತಾಯಿ ಕಾಲಿಗೆ ಬೀಳಕ್ಕೂ ನನ್ನ ಮಗನಿಗೆ ಯೋಗ್ಯತೆ ಇಲ್ಲ, ಹೇಳ್ತೀನಿ ಕೇಳ್ಸ್ಕೊ.
ಆಯ್ತು ಬೇಡ, ಆಯ್ತು ಬೇಡ. ನೀ ದೊಡ್ಡವರು, ನಾನು ಚಿಕ್ಕವನು.
ನಿಗ್ರು ಬೇಡ, ಹೇಳ್ತೀನಿ ಕೇಳಿಸ್ಕೊ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ,
ಶಿರವ ನೀಡುವೆನು ಅಡಿಯಲಿ.
ನಗುತ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದು ಎನ್ನೆದೆ.
ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿಯುವುದನ್ನಯ ಹೃದಯವು.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವಾ,
ನೀರುಗೈಯುವೆ ರಕ್ತವಾ.
ಎನ್ನ ಕಣ ಕಣ ತೇರು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ.
ಪೂರ್ಣ ಜೀವನ ಶಕ್ತಿಯ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ಶಿರವ ನೀಡುವೆನು ಅಡಿಯಲಿ.
ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಮುನಿರತ್ನ ಮುನಿದ.
ಏ, ಏನಕ್ಕೆ ಹೊಡೆದೆ ಬೆಳಗ್ಗೆ?
ಬೆಳಿಗ್ಗೆ ನಾನು ಹೊಡೆದಿಲ್ಲ ಅಣ್ಣ, ಟಚ್ ಮಾಡಿಲ್ಲ.
ಬೆಳಗ್ಗೆ ಬೆಳಗ್ಗೆ
ಪೊಲೀಸರು ಬಂದು ಹೊಡೆದವ್ರೆ.
ಡೇಟ್ ಇದೆ ನೋಡಿ, ಗೊತ್ತಾಗುತ್ತೆ.
ಮುಖ ಮೂತಿ ತಿರ್ಚಿ ಕೈ ಕಾಲು ನುಲ್ಚಾಕ್ಬಿಡ್ತೀನಿ.
ಆಯ್ತಣ್ಣ.
ಹಾ, ಏನ್ ಅನ್ಕೊಂಡಿದ್ಯಾ ನೀನ್ ನನ್ನನ್ನ?
ನೀವು ಒಳ್ಳೇದ್ ಮಾಡಿದ್ರೆ ನನ್ಗೆ ಆಯ್ತಣ್ಣ.
ಏನ್ ಅನ್ಕೊಂಡಿದ್ಯಾ ನೀನ್ ನನ್ನನ್ನ? ಏನು ಅನ್ಕೊಂಡಿದ್ಯಾ ನೀನ್ ನನ್ನನ್ನ?
ಆಯ್ತಣ್ಣ.
ಬೆಳಿಗ್ಗೆ ಹೊಡೆದಿಲ್ಲ ಅಂತ ಹೇಳ್ತಾ ಇದೆ. ಬೆಳಗ್ಗೆ ಹೊಡಿತಾ ಇಲ್ಲ, ಕಣ್ಣಂಗಾಗುತ್ತೇನಾ?
ಅವ್ರು ಬಿದ್ದಿರೋದಣ್ಣ, ನೀವು ಬೇರೆ, ನೀವು
ಬಿದ್ದಿರೋದು.
ಇಲ್ಲಿ ಡೀಟೇಲ್ಸ್ ಇದೆ.
ಇದು ಯಾವಾಗ್ಲೂ ವಿಡಿಯೋ ಇದು? ಟೈಮು ಡೀಟೇಲ್ಸ್ ಬೇಕೇನಾ?
ಒಂದು ನಿಮಿಷ ಇರಿ.
ಡೈರೆಕ್ಟ್ ಕ್ಯಾಮ್ರಾ ಇದೆ ಈಗ.
ಇದೇ ಡ್ರೆಸ್ ಇವತ್ತೇ ಬೆಳಿಗ್ಗೆ ಹೊಡೆದಿರೋದು. ನೋಡ, ಎಳಿಯತ್ ನೋಡು.
ಇರು ಒಂದು ನಿಮಿಷ ಇರಿ.
ಫಿಲ್ಮ್ ಮಾಡ್ತಾರೆ ಸರಿ.
ತಗೋಣ.
ಏನು ಕೊಡ್ದು? ಏನು ಕೊಡ್ದೆ? ಹೆತ್ತ ತಾಯಿಗೆ ಏನು ಕೊಡ್ದೆ? ನನಗೆ ರೀಸನ್ ಹೇಳಷ್ಟೇ. ತಾಯಿಗೆ ಯಾಕೆ ಕೊಡ್ದೆ?
ನೀವು ಮಕ್ಕಳು ಬೆಳಿಬೇಕಂದ್ರೆ ಹೊಡಿಯಕ್ಕಾಗಲ್ಲ ಅಣ್ಣ.
ಮಕ್ಳಿಗೆ ತಾಯಿ ಹೊಡಿತಾರಮ್ಮ, ತಾಯಿ ಮಕ್ಳಿಗೆ ಹೊಡಿತಾರಮ್ಮ. ನೀನ್ ಯಾಕೆ ಹೊಡ್ದೆ ತಾಯಿಗೆ?
ಯಾಕೆ? ಅವ್ರು ನಮ್ಗೆ ನಾವು ಹೊಡಿಬಾರ್ದ ಬೇಡವಾ?
ಅವ್ರು ನಿಂಗೆ ಹೊಡೆದಿದ್ರು ಅದಕ್ಕೆ.
ಹೇಳ ಮತ್ತೆ ಕೇಳಲ್ಲ.
ಹಾ?
ಹೇಳ ಮತ್ತೆ ಕೇಳಲ್ಲ.
ಏನ್?
ಅವ್ರ ಮನೇಲಿ ಊಟ ಊಟ ಎಸ್ಕೊಂಬರೋದು, ಇವ್ರ ಮನೇಲಿ ಊಟ ಎಸ್ಕೊಂಬರೋದು ಅಲ್ಲ.
ನಿಮ್ಮ ಅಜ್ಜಿ ಯಾಕೆ ಇಲ್ಲಿ ಮಲಗ್ತಾರೆ?
ಇವರು ಸುಮ್ ಸುಮ್ನೆ ಹೊಡಿತಾರೆ, ಬೈತಾರೆ ಅಂತ ಇಲ್ಲಿ ಮಲ್ಕೋದು ಅಂಕಲ್.
ಏ, ಹಂಗಲ್ಲ. ಅವ್ರು ಬಂದ್ಬಿಟ್ಟು ಯಾಕಂದ್ರೆ ಅಲ್ಲಿ ಮಲ್ಗಂದ್ರೆ ಮಲಗಲ್ಲ, ಅವ್ರಿಗೆ ಹುಚ್ಚ ಹೋಗ್ತಾ ಇರ್ತಾರೆ.
ನೀನ್ ಹೊಡ್ದಿದ್, ನೀನ್ ಏನು ಹೊಡ್ದೋ ಮಾರಾಯ?
ಸರ್, ಅವ್ರು ಬಂದ್ಬಿಟ್ಟು ಸರ್, ಒಂದ್ ನಿಮಿಷ ಹೇಳಿ ಕೇಳಿ ಸರ್.
ಹೊಡಿಯೋದೇನು ಕೊಡ್ದು?
ಮಕ್ಳು ಹೇಳಿ ಕೇಳಿ ಮಾತ್ರ, ದೊಡ್ಡವ್ರು ಹೇಳಿ ಕೇಳಿ.
ಓ, ದೊಡ್ಡವನ್ ನೀನು.
ನಾನ್ ದೊಡ್ಡವಲ್ಲ, ನಿಮ್ಮ ಚಿಕ್ಕವನೇ.
ನೀನೇ ದೊಡ್ಡವನ್ ಹಾ.
ಅಲ್ಲ, ಅವ್ರು ಶುಗರ್ ಪೇಷಂಟ್, ಹುಚ್ಚ ಹೋಗ್ತಾ ಇರ್ತಾರೆ.
ಹಾ.
ಯೂರಿನ್ ಹೋಗ್ತಾ ಪಾಸ್ ಮಾಡ್ತಾ ಇದಾರೆ.
ಹಾ.
ಅಲ್ಲಿ ಹೋಗ್ಬಿಟ್ಟು ಗಲೀಜ್ ಮಾಡ್ತಾರೆ.
ಎಲ್ಲಿ ಒಳಗಡೆ?
ಅದು ಉಯ್ಕೊಂಡ್ಬಿಡ್ತಾರೆ, ನಮ್ಗೆ ವಾಸನೆ ಆಗುತ್ತೆ.
ನಿಮ್ಗೆ ಏ, ನಡಿ ಮಗ.
ಇರು.
ನಿಂಗ್ ವಾಸನೆ ಹೊಡಿಯುತ್ತೆ ಅವ್ರು ಹುಚ್ಚ ಹೊಯ್ಕೊಂಡ್ರೆ.
ಹುಚ್ಚ ಎಲ್ಲ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ.
ಮಕ್ಳು ಹಾ.
ಅದರಿಂದ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಅಷ್ಟೇ, ಇನ್ನೇನ್ ಪ್ರಾಬ್ಲಮ್ ಏನಿಲ್ಲ.
ಓಕೆ, ಅದಕ್ಕೆ ಇಲ್ಲಿ ಮಲಗ್ತಾರ ಅವರು.
ಹಾ.
ಈಗ ಮಲ್ಗಕ್ಕೆ ಇಲ್ಲಿ ಏನೋ ವ್ಯವಸ್ಥೆ ಇದೆ? ಮಲ್ಗಕ್ಕೆ ಏನ್ ವ್ಯವಸ್ಥೆ ಇದೆ ಇಲ್ಲಿ? ಏನ್ ವ್ಯವಸ್ಥೆ ಮಾಡಿದ್ಯಾ ತೋರ್ಸು. ಇದಾ ಮಲ್ಗ ಜಾಗ? ಅವರು ಎಷ್ಟು ತಿಂಗಳಿಂದ ಮಲಗ್ತಿದಾರ ಅವ್ರು ಇಲ್ಲಿ?
ಅವರು ಒಂದು ವರ್ಷದಿಂದ ಮಾಡ್ತಾರೆ.
ಒಂದು ವರ್ಷದಿಂದ ಈ ಮೆಟ್ಲು ಕೆಳಗ್ ಮಲ್ಕೊಂತ ಇದಾರಲ್ಲ, ನೀನು ಒಳಗಡೆ ಬೆಚ್ಚಗ್ ಮಲ್ಕಂತೀಯಲ್ಲ, ನೀನು ತಾಯಿ ಏ ಮಗ ನೀನು?
ಚಿಕ್ಕಮ್ಮ, ಹಾ ಹೇಳಿ, ಹಾ ಹೇಳಿ.
ಚಿಕ್ಕಮ್ಮ ಅಂತ ನೀರು.
ಹೇಳಿ.
ಕರ್ಕೊಂಡು ಹೋಗ್ಬಿಡಿ ಅಂಕಲ್, ನೀವು ಹೋದ್ಮೇಲೆ ತಿರ್ಗಾ.
ಹೊಡಿತಾರೆ ಕರ್ಕೊಂಡು
ತಿರ್ಗಾ ಹೊಡಿಯೋದ?
ಏ,
ಅಯ್ಯ, ಅವರು ತಿರುಪತಿಲಿ ಇದ್ರೋ ಇರ್ಲಿಲ್ವೋ? ಅಲ್ಲಿಂದ ಏನಕ್ಕೆ ಕರ್ಕೊ ಬಂದೆ?
ಹ್ಮ್, ಸರಿ.
ಏನಕ್ಕೆ ಕರ್ಕೊ ಬಂದೆ? ಏನಕ್ಕೆ ಕರ್ಕೊ ಬಂದೆ?
ನಮ್ಗೆ ಹತ್ರ ಇರ್ಲಿ ಅಂದ್ಬಿಟ್ಟು ಅವ್ನು ಕರ್ಕೊಂಡ್
ಬದುಕಿದ್ರೆ
ಸರಿ, ಏನು ಇಲ್ಲಿ ಇದು ಇಲ್ಲಿ ಮಲಗೋದಲ್ವಾ? ಎಷ್ಟು ದಿವಸದಿಂದ ಇಲ್ಲಿ ಮಲಗ್ತಾರೆ?
ಅವ್ರು ಮಲಗಲ್ಲ ಅವರು.
ಆ?
ಅವ್ರು ಒಳಗ್ ಮಲಗಲ್ಲ.
ಅವ್ರು ಒಳಗ್ ಮಲಗಲ್ವಾ? ಕೇಳೋಣ.
ಮಗನೇ, ನಿನ್ ಮಗ ಯಾರವನೇ?
ಏನ ಬರೋ, ಏನ್ ಮಾಡ್ತಾರ ಅವ್ರು? ಹಾಕಿರೋದ ಹೊರಗಡೆ, ಅವರೇ ಬಂದು ಹೊರಗಡೆ ಮಲಗಿರೋದ?
ಇಲ್ಲ ಅಂಕಲ್, ಇವ್ರು ಬೈತಾರಂತ.
ಏ ಹಾ, ಹೇಳು ಮಗ.
ಇವ್ರು ಬೈತಾರಂತ ಅದಕ್ಕೆ ಇಲ್ಲಿ ಇಲ್ಲಿ ಬಂದ್ ಮಲ್ಕೊಂತಾರ ಅಂಕಲ್.
ಕೇಳಿಸ್ತಾನ?
ಇಲ್ಲ, ಅದನ್ನೇ ನಿಜ ಅಲ್ಲ
ಬೈತಾರೇನಮ್ಮ?
ಹಾ,
ಇಲ್ಲ.
ಬೈತಾರ, ಹೊಡಿತಾರ?
ನಿಮ್ಮ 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 ಅಮ್ಮ ಇವ್ರು ಏನಾಗ್ಬೇಕು ನಿನಗೆ?
ಅಪ್ಪ.
ಅಪ್ಪ ಆಗ್ಬೇಕು. ಏನ್ ಏನ್ ಹೇಳು, ಪೂರ್ತಿ ಹೇಳು, ಏನೇನಾಯ್ತು?
ಯಾರ ಹತ್ರ
ಏ
ಏ, ಸುಮ್ಮನೆ.
ಬೇಡ ತಿರುಗಿ
ಯಾರ ಹತ್ರ ಮಲ್ಸ್ಕೊಂಡ್ ಬಂದಿದ್ಯಾ, ಆ ಥರ ಎಲ್ಲ ಕೆಟ್ಟ ಮಾತೆಲ್ಲ ಹೇಳ್ತಾರೆ ಅಂಕಲ್.
ಹಾ,
ನಮ್ಮಮ್ಮ ಅದಕ್ಕೆ ನಮ್ಮಮ್ಮನ ಮನೇಲಿ ಹೋಗಿರ್ತಾರೆ ಅಂಕಲ್.
ಏನ್ ಹೇಳ್ತಾರೆ? ಹೇಳು ಹೇಳು ಮಗ, ನೀನ್ ಹೇಳ್ ಮಗ.
ಏನು ಹೆದರ್ಬೇಡ ಪುಟ್ಟ, ನೀನ್ ಹೇಳು.
ಹೇಳ್ಬಿಡ.
ಬಾಡಿಗೆ ಕಟ್ರೆ ಯಾರ ಹತ್ರ ಮಲ್ಸ್ಕೊಂಡ್ ಬಂದ್ ಕಟ್ಟಿದ್ಯಾ ಅಂತಾರೆ ಅಂಕಲ್. ನಮ್ಮ ಮುಂದೆ ಹತ್ರ ಎಲ್ಲ ಬೈತಾರೆ ಅಂಕಲ್.
ಯಾರಿಗೆ?
ನಮ್ಮಮ್ಮನ್ಗೆ.
ನಿನ್ನಮ್ಮಂಗ?
ನಿಮ್ಮ ಅಮ್ಮಂಗೂ ಬೈತಾರ? ಅವ್ರ ಬಾಡಿಗೆ ಕಟ್ಟಂಗಿಲ್ಲ.
ಇಲ್ಲ ಅಂಕಲ್, ಇವರು ಕಟ್ಟಲ್ಲ, ಅವರು ಕಟ್ಟಕ್ ಬಿಡಲ್ಲ.
ಹಾ
ಇಲ್ಲಾಂದ್ರೆ ಹಾಕೊಂಡು ಹೊಡಿಯೋದು. ಏನು ಇವ್ರು ಇವತ್ ಯಾರು ಮೂಸ್ ನೋಡಿಲ್ವಾ ಅಂತ ಬೇಕಂತಾನೆ ಏನೆಲ್ಲ ಹಾಕೊಡೋದು ಅಂಕಲ್.
ಹಾ,
ಹ್ಮ್, ಹೇಳಿ.
ಹೇಳು.
ಹೇಳಣ್ಣ.
ಬೆಳಗಿಂದ ಏನು ತಿಂದಿಲ್ಲ, ಯಾಕೆ ಕೊಟ್ಟಿಲ್ಲ ಊಟ?
ಹ್ಮ್.
ಊಟ ಯಾಕೆ ಕೊಟ್ಟಿಲ್ಲ?
ಹ್ಮ್.
ಊಟ ಯಾಕೋ ಕೊಟ್ಟಿಲ್ಲ ಬೆಳಗಿಂದ?
ಊಟ ಕೂಡ ತಿನ್ನಲ್ಲ ನಾವು. ಬೇಡ, ನನ್ಗೆ ಬೇಡ.
ಕೊಟ್ಟೆ.
ಹ್ಮ್.
ಇಂಥ ಜನ್ಮ ಯಾಕೋ ಬಾಳ್ತೀರಾ?
ಹ್ಮ್.
ಯಾಕೆ ಇಂಥ ಜನ್ಮ ಬಾಳ್ತೀರಾ? ಊಟ ಕೊಟ್ರೆ ತಿನ್ನಲ್ಲ ಅಂತಾರ ಅವರು.
ಅಣ್ಣ, ನೀವು
ಬೆಳಿಗ್ಗೆ ಹೊಡೆದಿರೋದು ಅಲ್ಲೂ ನೋವಾಗಿ ಊಟ ಮಾಡಲ್ಲ ಅಂತ ಹೇಳ್ತಾರೆ, ಅಲ್ಲಿ ನೋವಾಗಿ.
ನಾನು ಹೊಡೆದಿಲ್ಲ ಅಣ್ಣ. ನೀವು ಬೇರೆ, ನೀವು ಅದೇ ಹೇಳ್ತಾರೆ, ನೀವು ಹೊಡೆದ ಹೊಡೆದ ಅಂದ್ಬಿಟ್ಟು.
ಇದು ಹೊಡ್ದ ಹೊಡ್ದಿ ತಡಿಯೋ ಒಂದ್ ನಿಮಿಷ. ಇದು ಹೊಡೆದಿದ್ದ ಸುಮ್ನೆ ಹೊಡೆದಿದ್ದಲ್ವಾ ಇದು? ಈಗ ನಾನು ನಿಂಗೆ ಹೊಡೆದಿದ್ದ ಹೊಡೆದಿದ್ದಲ್ವೋ? ಈಗ ಈಗ ಇದ್ ಮಾಡ್ತಲ್ಲ, ಇದು ಹೊಡ್ದಂಗ ಹೊಡ್ದಂಗ ಅಲ್ವಾ? ಈಗ ನಾನ್ ನಿಂಗೆ ಹಿಂಗ್ ಕೈ ಮಾಡಿದ್ದು ಹೊಡ್ದಂಗ ಹೊಡ್ದಂಗ ಅಲ್ವೋ?
ಆಯ್ತಣ್ಣ, ಏನ್ ಬೇಕಮ್ಮ?
ಹ?
ಏನ್ ಬೇಕಮ್ಮ?
ಈಗ ನಾನ್ ನಿಂಗೆ ಹಿಂಗ್ ಹೊಡೆದಿದ್ದು ಹೊಡ್ದಂಗ ಹೊಡ್ದಂಗ ಅಲ್ವಾ? ಹೊಡ್ದಂಗ ಹೊಡ್ದಂಗ ಅಲ್ವಾ ಇದು? ಹ? ಬೆಳಗಿಂದ ಊಟ ಯಾಕೆ ಕೊಟ್ಟಿಲ್ಲ? ಬೆಳಗಿಂದ ತಾಯಿಗೆ ಊಟ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದೆ. ಏನು ಕೊಟ್ಟಿಲ್ಲ?
ಕೊಟ್ಟಿಲ್ಲ ಅಣ್ಣ.
ಯಾಕೆ ಕೊಟ್ಟಿಲ್ಲ? ಯಾರು ಕೊಡ್ತಿದ್ಯಾ ಅಷ್ಟು ನೋವಾಗೋಂಗೆ?
ಹ್ಮ್.
ಏನು ಕೊಡ್ದೆ?
ಹ್ಮ್.
ಏನು ಕೊಡ್ದು?
ಇವಾಗ ಮಕ್ಕಳು ತಪ್ಪು ಮಾಡ್ತಾ ಹೊಡಿಯೋಕ್ಕೂ ಅಲ್ವಾ?
ಮಕ್ಳು ತಪ್ಪು ಮಾಡಿದ್ರೆ ತಾಯಿ ಹೊಡಿತಾರೆ, ನೀನ್ ಯಾಕೆ ತಾಯಿ ಕೊಡ್ದೆ?
ಹ್ಮ್.
ತಾಯಿಗೆ ಏನು ಕೊಡ್ದೆ ಅಂತ ಕೇಳಿದೆ ನಾನು.
ಸರಿ, ಆಯ್ತು ಮೇಡಮ್, ತಪ್ಪಾಯ್ತು ಮೇಡಮ್.
ತಪ್ಪಾಯ್ತು ಅಲ್ಲ, ಒಂದು ವರ್ಷದಿಂದ ಆ ತಾಯಿ ಹೊರಗಡೆ ಮಲಗ್ತಿದ್ದಾರೆ, ಇದ್ರ ಕೆಳಗ್ ಮಲಗ್ತಿದ್ದಾರೆ ಒಂದು ವರ್ಷದಿಂದ.
ಹ್ಮ್. ಹ್ಮ್. ಹ್ಮ್, ಆಯ್ತಣ್ಣ.
ಏನಕ್ಕೆ ಒಂದು ವರ್ಷದಿಂದ ಆಚೆಗೆ ಹಾಕಿದ್ಯಾ
ಅವ್ರು ಮಲಗಲ್ಲ.
ಮೇಡಮ್? ಒಂದು ವರ್ಷದಿಂದ ಇಲ್ಲಿ ನೋಡಿ, ಈ ಕಡೆ ಬಾ ಸೈಡಿಗೆ ನೋಡಿ ಮೇಡಮ್, ಒಂದು ವರ್ಷದಿಂದ ಇದ್ರ ಮೇಲೆ ಮಲಗ್ತಾರೆ ಮೇಡಮ್.
ಹ್ಮ್. ಹ್ಮ್, ಹೇಳಿ. ಹ್ಮ್.
ಒಂದು ವರ್ಷದಿಂದ.
ಹಾ, ಒಂದು ವರ್ಷದಿಂದ ತಾಯಿ ನೋಡಿ.
మీకేమేం కావాలి అన్ని తీసుకోండి. మీరు మళ్ళీ ఇక్కడికి రాలేరు కదా.
ಬ್ಯಾಗ್ ಪ್ಯಾಕ್ ಇಲ್ಲ ಸರ್, ಅದಕ್ಕೆ.
ಸರ್, ಇದು ಬಟ್ಟೆ ಇದೆಲ್ಲ ಇಷ್ಟ ఇంతేనా? ఇష్టనా? ఏం లేదు కదా ఇక్కడ? ఇది బట్టలు అంతే కదా?
ఇంకా ఉన్నాయి బట్టలు అంతేనా?
ಒಂದೊಳ್ಳೆ ಬ್ಯಾಗ್ ತಗೊಬರ್ರಿ. ಒಂದೊಳ್ಳೆ ಬ್ಯಾಗ್ ತಗೊಳ್ಳೋ. ಒಳಗಡೆ ಇದ್ರೆ ಅವ್ನ ಬಟ್ಟೆ ಎಲ್ಲ ತೆಗ್ದು ಬಿಸಾಕಿ. ಲೆಟ್ರು ನಾನಿನ್ನ 57 ಹತ್ತತ್ರ, ಕರೆಕ್ಟಾಗಿ ಗೊತ್ತಿಲ್ಲ, 57.
ಈಗ ಯಾರು ಕರ್ಕೊಂಡು ಹೋಗ್ತಾರೆ ಇವ್ರ ಜೊತೆ?
ಆಸ್ಪತ್ರೆಗ ನಾವೇ ಕರ್ಕೊಂಡು ಹೋಗ್ತೀವಿ.
ಪೊಲೀಸ್
ಆಂಬುಲೆನ್ಸ್ಗೆ 108ಗೆ ಬೇರೆ ಪೇಷಂಟ್ ಇದೆ ಅಂತ ಕಳಿಸ್ಲಾ?
ಇವ್ರು ಎಷ್ಟೊತ್ತು?
ಸೊಸೆಯರು ಹೋಯ್ತು ಅಂದ್ರಲ್ಲ ಅವ್ರವರು?
10 ನಿಮಿಷ ಬೇಕು ಅಂತ ಇದ್ದಾರೆ.
ಏನ್ ಹೆಸರು ನಿಮ್ದು?
10 ನಿಮಿಷ ಬೇಕು ಅಂತ ಇದ್ದಾರೆ. 10 ನಿಮಿಷ ಬೇಕು ಅಂತ ಇದ್ದಾರೆ.
ನೋಡು, ಕರೆಕ್ಟಾಗಿ ಇನ್ನೊಂದ್ಸಲ ಚೆಕ್ ಮಾಡ್ಕೊ.
ಓಕೆ.
ತಗೋ.
ನೀವು ಭಯ ಪಡ್ಬೇಡಿ, ಏನಿರು ಸತ್ಯ
ಏನಿಲ್ಲ ಇವ್ರೆ, ಅದಕ್ಕೆ ನೀನು ಕರ್ಕೊಂಡು ಹೋಗ್ತೀನಿ, ಪಾಪ
ಹೇಳೋದಿಲ್ಲ, ಬನ್ನಿ ಹೊರಗಡೆ.
ಏನು ಕೊಡ್ತಾ ಕೇಳಿ.
ಬಿಡಿ, ಅಲ್ಲಿ ಬನ್ನಿ ಬನ್ನಿ.
ಚೆನ್ನಾಗಿ.
ಓಪನ್ ಮಾಡಿ, ಡಿಕ್ಕಿ ಓಪನ್ ಮಾಡಿ ಹಿಂದೆಗಡೆ.
ಡಿಕ್ಕಿ ಓಪನ್ ಮಾಡಿ.
160.
ಬರ್ತೀನಿ.
ಆಯ್ತು, ಏನಾಗಲ್ಲ ನಡಿ.
ಬರ್ತೀನಿ.
ನೀವು ಓಡೋದ್ರೆ ನಾನೇನ್ ಮಾಡೋಣ?
ನಾನು ಓಡಲ್ಲ ಸರ್.
ಓ, ಬೇಡ ನಡಿ, ಆಯ್ತು.
ನಾನು ಎದಕ್ಕೆ ನಿಜ ಅಂತ ಇದೆ.
ಹೋಗ್ಬಿಡ್ರಿ ನೀವು, ಎಲ್ಲಿ ಹೋಗ್ಬಿಡ್ರಿ. ಆಮೇಲೆ ಓಡಿ ಹೋಗ್ಬಿಡ್ರಿ ನೀವು.
ಒಂದು 50. ನಿಮಗೆ ನನಗ 30, 39.
ಹಾಕಿ ಹಾಕಿ ಒಳಗೆ ಹಾಕಿ.
ಕಂಪ್ಲೇಂಟ್ ಪಾರ್ಟಿ ಯಾರು ಬರೋರು?
ಪುನೀತ್.
ಇಲ್ಲಿ ಈ ಜಾಗದಲ್ಲಿ.
ಇಲ್ಲಿ ಮನೆ ಒಂದು ಇದೆ.
ಸ್ನೇಹಿತರೆ ನಮಸ್ಕಾರ. ನಾನೊಂದು ವಿಶೇಷವಾದ ಕೆಲಸಕ್ಕೆ ಇವತ್ತು ನಾನು ಬಂದಿದ್ದೀನಿ. ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ.
ವಿಡಿಯೋ ನೋಡೋದು.
ನಮ್ಮ ಇಲ್ಲಿ ನೋಡಿ, ಈಗ ಪುನೀತ್ ಅಣ್ಣವ್ರ ಜೊತೆ ನಾನು ಇದ್ದೀನಿ ಇವಾಗ. ನೋಡಿ, ಎತ್ತು ತಾಯಿನ ಒಂದು ನಾಯಿಗೆ ಹೊಡೆಯೋ ರೀತಿಯಲ್ಲಿ ಹೊಡಿತಾ ಇದ್ದಾರೆ. ಬಹಳ ನೋವಾಗುತ್ತೆ ನಿಜವಾಗ್ಲೂ. ಮಕ್ಕಳು ಕ್ರೂರಿಗಳಾಗ್ತಾ ಇದಾರೆ. ಅದು ನೋಡಿ, ಇಂಥ ಜಾಗದಲ್ಲಿ ಮಲಗ್ತಾ ಇದ್ರಂತೆ. ನನಗೆ ಸಂಪೂರ್ಣವಾದಂತ ಮಾಹಿತಿ ಗೊತ್ತಿಲ್ಲ. ಜಸ್ಟ್ ಅಣ್ಣ ಫೋನ್ ಮಾಡಿದ ತಕ್ಷಣ ನಾನು ಬಂದಿದ್ದೀನಿ. ಅವ್ರ ಮಗ ಎಲ್ಲಿದ್ದಾರೆ?
ಮಗ ಸ್ಟೇಷನ್.
ಮಗಳು ಇದಾರೆ, ಮಗಳಿದ್ದಾರೆ ನೋಡಿ.
ಅವ್ರ ಮಗಳು ಅಂದ್ರೆ ಮೊಮ್ಮಗಳು ಆಗ್ತಾಳೆ. ಅಜ್ಜಿ ಇಲ್ಲಿ ಮಲಗ್ತಾ ಇದ್ದಿದ್ದು. ಅವನನ್ನ ಸ್ಟೇಷನ್ಗೆ ಕೊಟ್ಟಿದ್ದೀವಿ.
ಸರಿ.
ಅಜ್ಜಿನ ಈಗ ನೀವೇ ಇನ್ಯಾರೇ ಇಲ್ಲ, ನಮಗೆ ತಕ್ಷಣಕ್ಕೆ ನೆನಪು ಬರೋದು ಯಾರು ಅಂದ್ರೆ ಯೋಗಿ. ಈಗಲ್ಲ, ಸುಮಾರು ವರ್ಷದಿಂದ ನಾವು ನಿಮ್ಮನ್ನು ಬಲ್ಲೆವು. ಯಾರಾದ್ರೂ ಅನಾಥರನ್ ಸಾಕ್ತಾರೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಫಸ್ಟ್ ನೆನಪಿಗೆ ಬರೋದು ಯೋಗಿ ನೀನೆ.
Thank you, thank you ಅಣ್ಣ.
ಇನ್ಯಾರು ನಮಗೆ ನೆನಪು ಬರಲ್ಲಮ್ಮ.
ನಾನು ಒಂದು ಮಾತು ಹೇಳ್ಬೋದು, ಯಾರು
ಅದಕ್ಕೆ
ಅಣ್ಣ
ಇಲ್ಲ ಅಂದ್ರೆ ಅವ್ರಿಗೆ ನಾನಿದ್ದೀನಿ, ಮಗನಾಗಿ, ಬಂಧು ಆಗಿ, ಬಳಗ ಆಗಿ. ಸೊ ಖಂಡಿತವಾಗ್ಲೂ ಉಸಿರಿರೋವರೆಗೂ ನಾನು ನೋಡ್ಕೊಳ್ತೀನಿ.
ಅಣ್ಣ, ಹಂಗೆ ನಂದು ಊಟದೊಂದು ಊರಿದೆಯಲ್ಲ
ಆಮೇಲೆ ಇವ್ರ ಹೆಸರು ಬಂದು ವಿನಯ್ ಅಂತ ಹೇಳಿ, ಇವರು ಅಜ್ಜಿ ಇಲ್ಲಿ ಇದ್ ಮಾಡ್ಕೊಂಡಿರ್ತಾರೆ.
ವಿಡಿಯೋ ಮಾಡಿರೋದು ಒಂದು ವಾರದಿಂದ ಹಂಗೆ ಮಾಡ್ತಿದ್ರು.
ಓಕೆ
ಈಗ ಇವ್ರದ್ದು ಕ್ಯಾಟ್ರಿಂಗ್ ಇದೆ ಅಮ್ಮ.
ಓಕೆ,
ಯಾವ ಒಂದು ಇದನ್ ಕೊಟ್ರೆ ನಂಬರ್ ಕೊಡಿ.
ಖಂಡಿತ ಅಣ್ಣ. ಇವಾಗ ಪೇಷಂಟ್ ನೋಡ್ಬೋದಣ್ಣ, ಎಲ್ಲಿದ್ದಾರೆ ಅಂತ?
ಬಾಮ್ಮ.
ಇದೆ.
2 ತಿಂಗಳಿಂದ ಜಾಸ್ತಿ ಊಟ ಮಾಡಕ್ ಆಗ್ತಿರ್ಲಿಲ್ಲಲ್ಲ, ಅವ್ರಿಗೆ ಹೊಡೆದು ಅದು ನೋವು ಎಲ್ಲ ಬಂದಿತ್ತು, ಊದ್ಕೊಂಡ್ಬಿಟ್ಟಿದ್ರು.
ಚೆನ್ನಾಗಿದ್ದೀರಾ?
తెలుగు యోగీష్, నేను చెప్పాను కదా, యోగీష్ అని వస్తారు, మీకు తీసుకొని పోతారు, చాలా బాగా చూసుకుంటారు అని యోగీష్.
ಚೂರಣ್ಣ, ಒಂಚೂರು ಜಾಗ ಬಿಡೋಣ, ಎಲ್ಲ ಬಿಡು, ಒಂದು ನಿಮಿಷ ಮಾತಾಡ್ಕೊಂಡು ಬರ್ತೀನಿ.
బాగుండారా? ఏమైంది ఇదంతా? ಸ್ನೇಹಿತರೆ, ತಾಯಿ ಆದವರು ತನ್ನ ದೇಹದಲ್ಲಿರುವ ರಕ್ತವನ್ನ ಹಾಲಿನ ರೀತಿಯಲ್ಲಿ ನಮಗೆ ಅಮೃತ ಮಾಡಿ ಕೊಡಿಸ್ತಾರೆ. ನಿಜವಾಗ್ಲೂ ಎಲ್ಲರ ಮನೇಲೂ ಕಷ್ಟ ಇರುತ್ತೆ, ಇಲ್ಲ ಅಂತಲ್ಲ. ನಾವು ತಂದೆ ತಾಯಿ ಜೊತೆ ಬೆಳೆದಿದ್ದೀವಿ, ಕಷ್ಟ ಸುಖ ಏನು ಅಂತ ನೋಡಿದೀವಿ. ಎತ್ತು ಮಕ್ಕಳೇ ಇವತ್ತು ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಇವತ್ತು ನಮ್ಮ ಆಶ್ರಮದಲ್ಲಿ ಸರಿಸುಮಾರು 130 ಜನ ಇದ್ದಾರೆ. ಇದಕ್ಕಿಂತ ಕ್ರೂರ ಪರಿಸ್ಥಿತಿಯಿಂದ ಸಿಕ್ಕಿರುವಂತವ್ರು, ಒಂದು ತುತ್ತು ಅನ್ನ ಇಲ್ಲದೆ, ಕುಡಿಯೋಕ್ ನೀರಿಲ್ಲದೆ, ಬೀದಿ ಬೀದಿಯಲ್ಲಿ ಸಾಯುವಂತ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ಕರ್ಕೊಬಂದ್ ಸಾಕಿದ್ರು ಕೂಡ ಸಮಾಜ ನಮ್ಮನ್ನು ಒಪ್ಕೊಳಕ್ ರೆಡಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಕೊಲೆಗಡಕರು, ರೇಪಿಸ್ಟ್ಗಳು ಅಥವಾ ಕೋಟಿ ಕೋಟಿ ದುಡ್ಡನ್ನ ಲೂಟಿ ಮಾಡಿ ಬಿಲ್ಡಿಂಗ್ ಅಲ್ಲಿ ಬಿಲ್ಡಿಂಗ್ ಕಟ್ಕೊಂಡು ಕೋಟ್ಯಾಂತರಗಳ ಆಸ್ತಿ ಮಾಡ್ಕೊಂಡು ರೆಸಾರ್ಟ್ಗಳು ಮಾಡ್ಕೊಳ್ಳೋಂಥವ್ರಿಗೆ ಮಾತ್ರ ಈ ಸಮಾಜದಲ್ಲಿ ಬೆಲೆ. ಒಳ್ಳೆ ಕೆಲಸವನ್ನ ಮಾಡಿ ಈ ಸಮಾಜಕ್ಕಾಗಿ ಸಾಯ್ತೀವಿ ಅಂದ್ರೂ ಕೂಡ ನಮ್ಮನ್ನ ನಂಬಕ್ ಯಾರು ರೆಡಿ ಇಲ್ಲ. ಇವತ್ತು 130 ಜನ ನಮ್ಮ ಆಶ್ರಮದಲ್ಲಿದ್ದಾರೆ. ಇವತ್ತಿನವರೆಗೂ ಸರ್ಕಾರದಿಂದ ಆಗಿರ್ಬೋದು, ಯಾವುದೇ ಗಣ್ಯ ವ್ಯಕ್ತಿಗಳಿಂದ ಆಗಿರ್ಬೋದು, ಯಾವುದೇ ಸಂಘ ಸಂಸ್ಥೆಗಳಿಂದ ಆಗಿರ್ಬೋದು, 1 ರೂಪಾಯಿ ದುಡ್ಡು ಬರ್ತಾ ಇಲ್ಲ. ಕರ್ನಾಟಕದ ಜನರು ಕೊಟ್ಟಂತ ಭಿಕ್ಷೆಯಿಂದ, ಕರ್ನಾಟಕದ ಜನರು ಕೊಟ್ಟಂತ ಒಂದೊಂದು ರೂಪಾಯಿ ದುಡ್ಡಿಂದ ಇವತ್ತು ನಾವು 130 ಜನರನ್ನ ನೋಡ್ಕೊಳ್ತಾ ಇದೀವಿ. ದಯವಿಟ್ಟು ನಾನು ಹೇಳೋದಿಷ್ಟೇ, ನಿಮಗೆ ತಂದೆ ತಾಯಿನ ಸಾಕೋಕೆ ಯೋಗ್ಯತೆ ಇಲ್ಲ ಅಂದ್ರೆ, ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೇರವಾಗಿ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬಂದು ಬರ್ಕೊಡ್ಬೇಕು, ನನ್ನ ತಂದೆ ತಾಯಿನ ನೋಡ್ಕೊಳ್ಳೋ ಯೋಗ್ಯತೆ ನನಗಿಲ್ಲ, ಕೊನೆಗಾಲದಲ್ಲಿ ಅವ್ರನ್ನ ಮಣ್ಣು ಮಾಡೋ ಯೋಗ್ಯತೆ ಕೂಡ ನನಗಿಲ್ಲ ಅಂತ ಬರ್ಕೊಡಿ. 500 ಜನ ಅಲ್ಲ, 1000 ಜನ ಬರ್ಲಿ, ಖಂಡಿತವಾಗ್ಲೂ ಸಾಕ್ತೀನಿ. ಅದು ಸರ್ಕಾರದ ಯಾವುದೇ ಅನುದಾನಗಳಿಗೆ ಕೈ ಚಾಚದೆ ಕನ್ನಡಿಗರ ಆಶೀರ್ವಾದದಿಂದ ಸಾಕ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಹಳ ನೋವಾಗುತ್ತೆ ಈ ತಾಯಿ ಮುಖ ನೋಡ್ತಾ ಇದ್ರೆ ಬಹಳ ನೋವಾಗುತ್ತೆ. ಯಾಕಂದ್ರೆ ನಮ್ಮನ್ನ ಚಿಕ್ಕ ವಯಸ್ಸಲ್ಲಿ ಎಷ್ಟು ಕಷ್ಟಪಟ್ಟು ಎಷ್ಟು ಮನೆ ಬಚ್ಚಲು ಸಿಕ್ಕಿದಾರೋ ಅವರು, ಎಷ್ಟು ಮನೇಲಿ ಭಿಕ್ಷೆ ಬೇಡಿದಾರೋ, ಎಷ್ಟು ಇವ್ರ ಮಕ್ಕಳನ್ನ ಸಾಕೋದಕ್ಕೋಸ್ಕರ ಎಷ್ಟು ಜನರು ಕೈಕಾಲು ಹಿಡಿದಿದಾರೋ ಗೊತ್ತಿಲ್ಲ. ಇವತ್ತು ಅವ್ರಿಗೆ ಬಂದಿರೋ ದುರ್ಸ್ಥಿತಿ ಯಾವ ತಾಯಿಗೂ ಬರೋದ್ ಬೇಡ, ಯಾವ ತಂದೆಗೂ ಬರೋದ್ ಬೇಡ.
ಮುಖ್ಯವಾಗಿ ಅಣ್ಣವ್ರು ಫೋನ್ ಮಾಡಿ ನನ್ಗೆ ಅರ್ಧ ಗಂಟೆ ಅಷ್ಟೇ ಆಗಿರೋದು. ಸೊ ಈ ತರ ಒಂದು ಘಟನೆ ಆಗಿದೆ, ದಯವಿಟ್ಟು ಅವರಿಗೆ ಸಹಾಯ ಮಾಡು ಅಂತ ಹೇಳಿದ್ರು. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಈ ತಾಯಿ ಇರೋವರೆಗೂ ನಾನೊಬ್ಬ ಮಗನಾಗಿ ನಾನು ನೋಡ್ಕೊಳ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಣ್ಣ.
ನಾನು ನೋಡಿದಾಗೆ ಸುಮಾರು ನನ್ನ ಯೋಗಿ ಪರಿಚಯ ಇರೋದು ನನಗೆ. ಆತ ಒಂದು ಮೆಗ್ಗೆರೆಯಲ್ಲಿ ಒಂದು ಆಶ್ರಮ ಒಂದು ನಡೀತಿತ್ತು, ಮನೆ ತರ ಇದ್ದಂತ. ಅದು ಹೇಗೆ ಆತನಿಗೆ ಗೊತ್ತಾಯ್ತು ಮಾಡ್ಬೇಕು ಅನ್ನೋದು ಸೇವೆ ಗೊತ್ತಿಲ್ಲ. ಅವತ್ತಿನಿಂದನೂ ಕೂಡ ಸಮಾಜದ ಜೊತೆ ನಿಂತ್ಕೊಂಡು ಯಾರು ಏನನ್ಲಿ, ಯಾರ ಕಾಲೆಳಿಲಿ, ಆ ಹುಡುಗನಿಗೆ ಆಪರೇಷನ್ ಮಾಡಿಸಿ ಆರು ಬ್ರೈನ್ ತೆಗೆದು ಇದ್ರಲ್ಲಿ ಇಟ್ಕೊಂಡು ಅದಾದ್ಮೇಲೆ ಅದನ್ನ ಮತ್ತೆ ಇವತ್ತು ಆ ಹುಡುಗ ಡ್ರೈವ್ ಮಾಡ್ತಾ ಇದ್ದಾನೆ. ನಾನ್ ನೋಡ್ತಿದ್ದೀನಿ, ನಾನು ಫಾಲೋ ಮಾಡ್ತಾ ಇರುವಂತ ಹುಡುಗ ಶನೇಶ್ವರನ ಅಪ್ಪಟ ಭಕ್ತ, ಸಿದ್ಧಗಂಗೆ ಶ್ರೀಗಳ ಅಪ್ಪಟ ಭಕ್ತ. ಆವತ್ತಿಂದನೂ ಕೂಡ ಮಾಡ್ಕೊಂಡು ಸಮಾಜ ಸೇವೆ. ಸಮಾಜ ಒಂದ್ಸಲ ಕೈ ಹಿಡಿಯುತ್ತೆ, ಒಂದ್ಸಲ ಇದ್ದಕ್ಕಿದ್ದಂಗೆ ಪ್ರಶ್ನೆ ಮಾಡುತ್ತೆ, ನಿನ್ ಕೈಲಿ ದುಡ್ಡಿದ್ರೆ ಮಾಡು ಅನ್ನುತ್ತೆ, ಒಂದೊಂದ್ಸಲ ದುಡ್ಡು ಕೊಡುತ್ತೆ. ದುಡ್ಡು ಕೊಡುವ ಸಮಾಜವೂ ಇದೆ, ಕಾಲೆಳೆಯೋ ಸಮಾಜವೂ ಇದೆ, ಅನ್ನೋರು ಇದ್ದಾರೆ. ಯಾರು ಏನೇ ಅಂದ್ರೂ ಕೂಡ ಸೇವೆಯನ್ನ ಸೇವೆ ರೂಪದಲ್ಲಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಯೋಗಿ. ನನಗೆ ಈ ಪ್ರಾಬ್ಲಮ್ ಗೊತ್ತಾದ ತಕ್ಷಣ ಯಾರಿಗೆ ಫೋನ್ ಮಾಡ್ಬೇಕು ಅಂದ್ರೆ ನನ್ನ ಮೊಬೈಲ್ ನಲ್ಲಿ ಮೊದಲನೇ ನನಗೆ ಬರೋದೇ ಯೋಗಿ. ಇಂಥ ಸಮಯದಲ್ಲಿ ಯೋಗಿ ನನ್ ಕರೆ ಮಾಡಿದ ತಕ್ಷಣ ಪಾರ್ಟಿ ಬಂದು ತಾಯಿಯನ್ನ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಸದಾಕಾಲ ನಾನು ಹೇಳೋದು ಪ್ರತಿಯೊಬ್ರು ಕೂಡ ಏನೇ ಕಷ್ಟ ಇರ್ಲಿ, ಏನೇ ಇರ್ಲಿ, ಇಂಥವ್ರಿಗೆ ಆಶ್ರಯ ನೀಡ್ತಾ ಇರ್ತಕ್ಕಂಥ ಇಂತಹ ವ್ಯಕ್ತಿಗಳು, ಇದು ನಮ್ಮ ಭಾರತದ ಪರಂಪರೆ, ಇದು ನಮ್ಮ ಭಾರತದ ಸಂಸ್ಕೃತಿ. ನಾವು ತಾಯಿಯನ್ನು ಬೇರೆ ತಾಯಿ ಅಲ್ಲ ಅಂದ್ರು ಅದನ್ನ ತಾಯಿ ಅನ್ಕೊಂಡು ಎಷ್ಟೋ ಜನರಿಗೆ, ಅನೇಕರಿಗೆ ನಾನು ನೋಡ್ತಿದ್ದೀನಿ. ಇವತ್ತು ಕೂಡ ಒಬ್ಬ ಹುಡುಗನನ್ನ ನೋಡ್ತಿರ್ತೀವಿ ಡೈಲಿ, ಅವನನ್ನ ಕರ್ಕೊಂಡು ಹೋಗೋದು, ಜಿಮ್ಮಿಗೆ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಡೈಲಿ ಬಜ್ಜಿ ಮಾಡಿ, ಇವ್ರ ಹೆಂಡತಿ ಬಜ್ಜಿ ಮಾಡಿ ಸೇವೆ ಸಲ್ಲಿಸ್ತಿರ್ತಾರೆ. ನೋಡ್ಲಿಕ್ಕೆ ಬಹಳ ಸಂತೋಷ ಅನ್ಸುತ್ತೆ. ನಾವು ಏನೋ ಬೇರೆ ತುಂಬಾ ಫ್ರಸ್ಟ್ರೇಷನ್ ಅಲ್ಲಿ ಬಂದು ನೋಡಿದಾಗ, ಆ ಸೇವೆ ನೋಡಿದಾಗ ತೃಪ್ತಿ ಆಗುತ್ತೆ, ಆ ಭಾರತ ಅಂದ್ರೆ ಇದು ಅಂತ. ಅಂತ ಸೇವೆಯನ್ನ ಕೊಡ್ತಾ ಇದ್ದಾರೆ. ಅದೆಲ್ಲದಕ್ಕೂ ಕೂಡ ನಡೆದಾಡೋ ದೇವರು ಅವರಿಗೆ ಸ್ಫೂರ್ತಿಯಾಗಿದ್ದಾರೆ, ಶನೇಶ್ವರ ಅವರಿಗೆ ಸ್ಫೂರ್ತಿಯಾಗಿದ್ದಾರೆ. ಈ ತಾಯಿನೂ ಕೂಡ ಅವರಿಗೆ ಒಪ್ಪಿಸ್ತಾ ಇದ್ದೀವಿ. ಆ ತಾಯಿನ ಯೋಗೇಶ್ವರ ಅವ್ರು ನೋಡ್ಕೊಳ್ತಾರೆ. ಆ ತಾಯಿಗೆ ನೀನು ತೆಲುಗು ಬರುತ್ತೆ ಅಲ್ವಾ?
వస్తుంది వస్తుంది.
ಏನು ಆಚೆಗಿದ್ದಾರೆ ಅಂತ ಕೇಳಿ, ಏನು ಆಚೆ ಹಾಕಿದ್ದಾನೆ
అమ్మా, మిమ్మల్ని ఎందుకు బయటేశారు మీ కొడుకు?
చెప్పండి, ಪರ್ವಾలేదు.
సుస్తైతా ఉందే. అన్నం తిన్నారా మీరు? ఎన్ని రోజులైంది? 2 రోజులైంది. 2 ದಿವಸ ಆಯ್ತಂತೆ ಊಟ ಮಾಡಿ.
ನಾವು ಊಟ ತಂದು ಕೊಟ್ರೆ ಆಗ್ಲಿಲ್ಲ ತಂದು.
ನಾನು ಒಂದು ಮಾತು ನೇರವಾಗಿ ಹೇಳಕ್ ಇಷ್ಟಪಡ್ತೀನ, ಯಾರೋ ನೋಡಿ ಮೆಚ್ಕೊಳ್ಳಿ, ಈ ಸಮಾಜ ನಮ್ಮನ್ನ ಗುರ್ತಿಡಿಲಿ ಅಂತ ನಾನು ಈ ಸೇವೆ ಮಾಡ್ತಾ ಇಲ್ಲ. ಒಂದು ಮಾನವೀಯತೆ ದೃಷ್ಟಿಯಿಂದ ಒಬ್ಬ ಮನುಷ್ಯನಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಈ ಮಣ್ಣಲ್ಲಿ ಹುಟ್ಟಿದೀನಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಸೇವೆನ ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಯಾವುದೇ ತಂದೆ ತಾಯಿ ಆಗಿರ್ಬೋದು, ಅನಾಥರುಗಳಿಗೆ ಮಾತ್ರ ನಾನು ಅವಕಾಶ ಕೊಡ್ತಾ ಇರೋದು. ನಿಜವಾಗ್ಲೂ ಬಹಳ ಬೇಜಾರಾಗೋದು ಏನು ಸಂಗತಿ ಅಂದ್ರೆ, ಇವತ್ತಿನ ಕಾಲದಲ್ಲಿ ಎತ್ತು ಈಗ ಇದೇ ತಾಯಿ 10 ಜನ ಮಕ್ಕಳಿದ್ರು ಕೂಡ ಅವ್ರನ್ನ ತುಂಬಾ ಪ್ರೀತಿಯಿಂದ ಕಷ್ಟನೋ ಸುಖನೋ ಇನ್ನೊಬ್ಬರ ಮನೆ ಬಚ್ಚಲು ತಿಕ್ಕಿ ಸಾಕ್ತಾರೆ. ಆದ್ರೆ ಆ 10 ಜನ ಮಕ್ಕಳು ಸೇರಿ ಒಬ್ಬ ತಾಯಿನ ಸಾಕಕ್ ಆಗ್ತಾ ಇಲ್ಲ. ಬಹಳ ಬೇಜಾರಾಗುತ್ತೆ. ಇವತ್ತು ಒಂದು ಮನೆಯಲ್ಲಿ ಒಂದಜ್ಜಿ, ಒಂದ್ ತಾತ, ಒಂದು ಕುಟುಂಬನ ಸಾಕೋದ್ ಕಷ್ಟ ಇದೆ. ಇವತ್ತು 130, 140 ಜನರನ್ನ ನಾನ್ ನೋಡ್ಕೋಬೇಕು ಅಂದ್ರೆ ಅದ್ ಎಷ್ಟು ಕಷ್ಟ ಇದೆ ಅಂತ ಅನುಭವಿಸೋನ್ಗಷ್ಟೇ ಗೊತ್ತಿರುತ್ತೆ.
ಬಹಳ ಬಹಳ.
ಕಮೆಂಟ್ ಮಾಡೋರ್ಗಲ್ಲ ಅಥವಾ ಟೀಕೆ ಮಾಡೋರ್ಗಲ್ಲ ಅಥವಾ ಕಾಲೆಳೆಯೋರ್ಗಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಯಾವ ಮನೆಯಲ್ಲೂ ಇಂಥ ಕ್ರೂರವಾದಂತ ಘಟನೆಗಳು ನಡೀಬಾರ್ದು. ಸೊ ಕಂಪ್ಲೀಟ್ ಅಪ್ಡೇಟ್ ವಿಡಿಯೋ ನನಗೂ ಸರಿಯಾಗಿ ನೋಡಿಲ್ಲ, ನಾನು ಖಂಡಿತವಾಗ್ಲೂ ನೋಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನಾವು ಮಾಡಿರೋ ಸೇವೆ ಸರಿ ಅನ್ಸಿದ್ರೆ ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಮನೆಯವರಿಗೆ ಜಾಗೃತಿ ಮೂಡ್ಲಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಶ್ರೀ ಶಿವಕುಮಾರ ಸ್ವಾಮಿ ಆಶೀರ್ವಾದ ಎಲ್ರಿಗೂ ಸಿಗ್ಲಿ. Thank you so much ಅಣ್ಣ.